ಮೆಟ್ರೋ ಮೆಟ್ರೋ ನಾವು ದುಡ್ಡು ಕೊಟ್ಟಿರೋದು ಕೇಂದ್ರ ಸರ್ಕಾರ. ಮೆಟ್ರೋ ಇವರು ಲೋಕಸಭಾ ಸದಸ್ಯ ಆದಾಗ ಅಪ್ರೂವಲ್ ಆಗಿದ್ದಲ್ಲ. ಮೆಟ್ರೋ ಜನರಲ್ ಆಗಿ ಬೆಂಗಳೂರಿಗೆ ಬೇಕು ಆ ಪರಿಕಲ್ಪನೆ ಅನಂತಕುಮಾರ್ ಅವರು ಕೊಟ್ಟಿದ್ರಿ, ದಿವಂಗತ ಅನಂತ ಕುಮಾರ್ ಅವರ ಅವ್ರ ಕೊಡುಗೆ ರೀ, ಅದನ್ನು ನಿಮ್ಮ ಕೊಡುಗೆ ಅಲ್ಲ. ದಿವಂಗತ ಕೇಂದ್ರ ಸಚಿವರಾದಂಥ ಅನಂತಕುಮಾರ್ ಕೊಡುಗೆ ಅದನ್ನು ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನುಡಿದಂತೆ ನಡೆದಿದ್ದೇನೆ. ಆ ಯುವ ಶಕ್ತಿನ ಏನದು ಯೋಜನೆ, ಯುವ ನಿಧಿ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ?
ಯುವನಿಧಿ ಯುವನಿಧಿ
ಏ ನೋಡ್ಬೋದಲ್ಲ, ಎನ್ ಐ ಸಿ ನೆಟ್ಟಲ್ಲಿ ನೋಡ್ಬೋದಲ್ವ?
ಸಾವಿರದ ನಾನ್ನೂರು ಸಾವಿರದ ನಾನ್ನೂರು
ಯಾರೋ ಹೇಳಿದ್ದನ್ನು ಇಲ್ಲ, ಒಬ್ರಿಗೂ ಕೊಟ್ಟಿಲ್ಲ,
ಸಾವಿರದ ನಾನ್ನೂರು ಜನಕ್ಕೆ ಅಪ್ರೂವಲ್ ಆಗಿದೆ ಅಷ್ಟೇ,
ಒಂದು ರೂಪಾಯಿ ಕೊಟ್ಟಿಲ್ಲ. ಅದು ಬೇರೆ ನಿಮ್ಮ ಮಾಡಿದಾರ ನಿಮ್ಮ ಸಂಬಂಧ ಬೇಡ.
ಒಂದು ರೂಪಾಯಿ ಕೊಟ್ಟಿಲ್ಲ.
ಒಂದು ರೂಪಾಯಿ ಒಬ್ಬ ವ್ಯಕ್ತಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ. S C P scheme, S C P ಹಣವನ್ನು ದಲಿತರಿಗೆ ಮೀಸಲಿಡಬೇಕು, ಅವರಿಗೆ ವೆಚ್ಚ ಮಾಡಬೇಕಂತೇಳಿ ನಮ್ಮ ನ್ಯಾಷನಲ್ ಪ್ಲ್ಯಾನಿಂಗ್ ಕಮಿಷನ್ ಡೈರೆಕ್ಷನ್ಸ್ ಏನಿತ್ತು ಅದನ್ನು ಧಿಕ್ಕರಿಸಿದವರು ಕಾಂಗ್ರೆಸ್ನವರು. ಇವತ್ತು ಸಿದ್ದರಾಮಯ್ಯನವರು ದಲಿತರಿಗೆ ಮುಡುಪಾಗಿ ಬೇಕಾಗಿದ್ದಂಥ ಹಣ ಹನ್ನೊಂದು ಸಾವಿರ ಕೋಟಿ, ಹದಿನಾಲ್ಕು ಸಾವಿರ ಕೋಟಿ ಕೇವಲ ಗ್ಯಾರಂಟಿ ಅನ್ನೋ ಪದದ ಮೇಲೆ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಅದನ್ನು ಬೇರೆ ಇಲಾಖೆಗೆ ವರ್ಗಾವಣೆ ಮಾಡಿದ್ದಾರೆ. ಈ ರಾಜ್ಯದ ದಲಿತರು ಅದು ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಕೂತಿದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾಗಾಗಿ ಲೋಕಸಭಾ ಸದಸ್ಯನ ವ್ಯಾಪ್ತಿ ತುಂಬ ಜಾಸ್ತಿ ಇರುತ್ತೆ, ಕೇವಲ ಕ್ಷೇತ್ರಕ್ಕೆ ಮೀಸಲಾಗಿರೋದಿಲ್ಲ. ಹೀಗಾಗಿ ಇವತ್ತು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಈ ಕ್ಷೇತ್ರದಲ್ಲಿ. ಕೆಲವು ಕ್ಷೇತ್ರದಲ್ಲಿ ರೋಡ್ಗಳಾಗಿಲ್ಲ, ಕೆಲವು ಕ್ಷೇತ್ರದಲ್ಲಿ ಬ್ರಿಡ್ಜ್ಗಳಾಗಿಲ್ಲ, ಕೆಲವು ನೀವು ಆರ್ ಆರ್ ನಗರದಲ್ಲಿ ನೋಡ್ಬೋದು ಹಲವಾರು ಸ್ಕೂಲ್ಗಳು ಅಲ್ಲೇ.
ಅಲ್ಲ, ಒಂದೇ ಕ್ಯಾಮ್ರಾ ಒಳಗೆ ಕ್ಯಾಮ್ರಾ ಒಳ್ಳು ನಮ್ಮ ಚೂಪಿಚಾರ ನಮ್ಮ ಚೂಪಿಚಂದ
ಅಂದರೆ ಡೆವಲಪ್ಮೆಂಟ್ ಅಂದರೆ ಏನು? ಡೆವಲಪ್ಮೆಂಟ್ ಅಂದರೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್ನ ಕಂಪ್ಲೀಟ್ ಮಾಡಬೇಕು. ಹಿಂದೆ ಹಿಂದಿನ ಸರ್ಕಾರ ಅಥವಾ ಹಿಂದಿನ ಅವಧಿಯಲ್ಲಿ ಏನು ಕೆಲವು ಕಾಮಗಾರಿಗಳು ಪ್ರಗತಿಯಲ್ಲಿದ್ದವು ಅದನ್ನು ನಿಲ್ಲಿಸಬಾರ್ದು. ಅದು ನಮ್ಗೆ ಇಷ್ಟ ಇದೆಯೋ ಇಲ್ವೋ ಅದನ್ನು ಕಂಪ್ಲೀಟ್ ಮಾಡಬೇಕು. Because already ಅದ್ರ ಮೇಲೆ ಪಬ್ಲಿಕ್ ಮನಿ ಯೂಸ್ ಮಾಡಿರ್ತಾರೆ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರ ಪ್ರವಾಸ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಒಂದು ಪ್ರವಾಸವನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಗಿ ವಿಧಾನಸಭಾ ಕ್ಷೇತ್ರದ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಪ್ರಚಾರವನ್ನು, ರ್ಯಾಲಿಯನ್ನು ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಅನೇಕ ಕಾರ್ಯಕರ್ತರು ರ್ಯಾಲಿಯಲ್ಲಿ ಪಾಲ್ಗೊಂಡು ವಿಶೇಷವಾಗಿ ಈ ಸಮಯದಲ್ಲಿ ಹೆಬ್ಬಗೋಡಿಗೆ ಆ ಭಾಗದ ಕಾರ್ಯಕರ್ತರ ಸಭೆಗೆ ಕರೆದಾಗ ಹೊಸ ಮತದಾರರು, ಯುವ ಮತದಾರರು, ಹೊಸದಾಗಿ ಸೇರ್ಪಡೆ ಇರ್ತಕ್ಕಂಥ ಮತದಾರರೆಲ್ಲ ಸೇರಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಒಂದು ವಿಶ್ವಾಸವನ್ನು ಮೂಡಿಸಿದ್ದಾರೆ. ಇವತ್ತಿನ ಪ್ರವಾಸವನ್ನು ನೋಡಿದಾಗ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಕ್ಕಂಥ ಡಿ ಕೆ ಸುರೇಶ್ ಅವರು ಆನೇಕಲ್ ತಾಲೂಕಲ್ಲಿ ಹೆಚ್ಚು ಲೀಡನ್ನು ಪಡಿತೀವಿ ಅನ್ನೋ ಪದವನ್ನು ಅನೇಕ ಸಾರಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇದಕ್ಕೂ ಮೊದಲು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಒಂದು ವ್ಯಾಖ್ಯಾನವನ್ನು ಅನೇಕ ಬಾರಿ ಮಾಡಿದ್ದಾರೆ. ನಾಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ ಕಾಂಗ್ರೆಸ್ ಅಂದ್ಕೊತೀನಿ. ಚುನಾವಣೆಗಳಲ್ಲಿ ಜನರನ್ನು ದಿಕ್ಕು ತಪ್ಪಿಸುವ ಸ್ಟೇಟ್ಮೆಂಟ್ಗಳನ್ನು ಕಾಂಗ್ರೆಸ್ ಅವ್ರು ಕೊಡಬಾರ್ದು. ಸಿದ್ದರಾಮಯ್ಯನವರು ಜೆ ಡಿ ಎಸ್ ಅಲ್ಲಿದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ನ್ಯಾಯಾಲಯಗಳನ್ನು ಸಹ ಕಾರ್ಯ ಮಾಡೋಕ್ಕೆ ಬಿಡಲಿಲ್ಲ ಈ ಕಾಂಗ್ರೆಸ್ನವರು. ಸಂವಿಧಾನದ ಬಗ್ಗೆ ಅವರ ಅರಿವು ಬಂದಿಲ್ಲ. ಸಂವಿಧಾನದ ಬಗ್ಗೆ ಮಾತಾಡುವಂಥ ಕಾಂಗ್ರೆಸ್ನವರಿಗೆ ಸ್ವತಂತ್ರ ಬಂದ ನಲವತ್ತೇಳರಿಂದ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳನ್ನು ಸಂವಿಧಾನದಲ್ಲಿ ಯಾವುದೇ ಒಂದು ಅವಕಾಶವಿಲ್ಲದೇನೂ ಸಹ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯನ್ನು ಸಂವಿಧಾನವನ್ನು ಧಿಕ್ಕರಿಸಿ ಪ್ರಧಾ ಪ್ರಧಾನಮಂತ್ರಿ ಸಂಬೋಧನೆ ಮಾಡಿದ್ದು ಕಾಂಗ್ರೆಸ್ ಅವರು. ಅಲ್ಲಿನ ಜಮ್ಮು ಕಾಶ್ಮೀರದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಉಪಸ್ಥಿತಿಯಲ್ಲಿ ನಮ್ಮ ತ್ರಿವರ್ಣ ಧ್ವಜಕ್ಕಿಂತ ಜಮ್ಮು ಕಾಶ್ಮೀರ ಧ್ವಜವನ್ನು ಹಾರಾಟ ಮಾಡಿದಾಗ ಸಾಕ್ಷಿಯಾಗಿದ್ದು ಕಾಂಗ್ರೆಸ್ನವರು. ಎರಡು ಸಂವಿಧಾನ ಅಂತೇಳಿದ್ದು ಕಾಂಗ್ರೆಸ್ನವರು. ನಮ್ಮ ಬಿ ಜೆ ಪಿಯ ಸಂಕಲ್ಪ ಇತ್ತು, ಯಾವುದೇ ಕಾರಣಕ್ಕೂ ಬಿ ಜೆ ಪಿಯ ಸಿದ್ಧಾಂತದಲ್ಲಿ ನಮ್ಮ ಸಿದ್ಧಾಂತದ ಒಂದು ಭಾಗ ಈ ದೇಶದಲ್ಲಿ ಎರಡು ಸಂವಿಧಾನ, ಎರಡು ರಾಷ್ಟ್ರಧ್ವಜ, ಇಬ್ಬರು ಪ್ರಧಾನಿಗಳನ್ನು ಒಪ್ಪೋದಿಲ್ಲ. ಅದಕ್ಕೆ ಈ ದೇಶದ ಜನತೆಗೆ ಬಿ ಜೆ ಪಿ ವಿಶ್ವಾಸವನ್ನು ಮೂಡಿಸಿತ್ತು. ಬಿ ಜೆ ಪಿ ಸಂಪೂರ್ಣವಾದ ಅಧಿಕಾರಕ್ಕೆ ಬಂದರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗಿತೇವೆ ಅಂತೇಳಿ ಡಾಕ್ಟರ್ ಅಂಬೇಡ್ಕರ್ ಅವರ ಕನಸು ಏನಾಗಿತ್ತು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಅಂಬೇಡ್ಕರ್ ಅವರ ಕನಸಿನಂತೆ ಕಿತ್ತೊಗೆದಿದ್ವಿ. ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಭಾಳ ಮಾತಾಡ್ತಾರೆ. ಡಾಕ್ಟರ್ ಅಂಬೇಡ್ಕರ್ನ ಸೋಲಿಸಿದವರಿಗೆ ಪದ್ಮಶ್ರೀ ಕೊಟ್ಟರು. ಅಭ್ಯರ್ಥನೆ ಮಾಡಿದ್ದು ಡಾಕ್ಟರ್ ಅಂಬೇಡ್ಕರ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ನವರು. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ನೀಡೋದ್ರಲ್ಲಿ ಅಪಮಾನ ಮಾಡಿದ್ದಾರೆ, ಈ ದೇಶಕ್ಕೆ, ದಲಿತರಿಗೆ ಅಪಮಾನ ಮಾಡಿದ್ದಾರೆ. ಅವರಿಗೆ ಅವರ ವಿಚಾರದಲ್ಲಿ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿರವರು ಪಂಚತೀರ್ಥಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡೋದ್ರ ಮುಖಾಂತರ ಕೇವಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದೇ ಅಲ್ಲ, ಈ ದೇಶದ ದಲಿತರಿಗೆ. ಅವು ಪ್ರಧಾನಿಯಾದ ನಂತರ ಮೊಟ್ಟ ಮೊದಲು ಅವ್ರಿಗೆ ಸ್ಪಂದನೆ ಮಾಡಿದ್ದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ತಾಯಿಗೆ ಗೌರವವನ್ನು ಕೊಡುವಂಥ ಶೌಚಾಲಯ ಕೊಡುವ ಕಟ್ಟುವಂಥ ಒಂದು ಯೋಜನೆ, ಉಜ್ವಲ ಯೋಜನೆ, ವಿದ್ಯುತ್ತು ಮತ್ತು ಪಿ ಎಮ್ ಆವಾಸ್ ಯೋಜನೆಗಳ ಮುಖಾಂತರ ಅವಶ್ಯ ಯೋಜನೆಗಳನ್ನು ಕೊಟ್ಟಂಥ ಪ್ರಧಾನಿಗಳು ರಾಷ್ಟ್ರದ ಅನೇಕ ಯೋಜನೆಗಳನ್ನು ವಿಶ್ವಕ್ಕೆ ಸರಿಸಾಟಿಯಾದಂಥ ರಾಷ್ಟ್ರ ನಿರ್ಮಾಣದ ಯೋಜನೆ ಕೊಟ್ಟಂಥ ಮೋದಿಯವರ ಪರಿಕಲ್ಪನೆ ಬಗ್ಗೆ ಸಿದ್ದರಾಮಯ್ಯನವರು ಸ್ವೇಚ್ಛಾಚಾರದಿಂದ ಮಾತಾಡೋದು ನಿಲ್ಲಿಸಬೇಕು. ಇವತ್ತು ನನಗೆ ಗೊತ್ತಾಗಿದೆ, ನಮ್ಮ ವಿರೋಧ ಪಕ್ಷ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಪರ್ಯಾಯ ಮುಖ್ಯಮಂತ್ರಿಯ ಸನ್ಮಾನ್ಯ ಅಶೋಕ್ ಅವರು, ಅವರಿಗೆ ಹೃದಯ ಇಲ್ಲ ಅಂತ. ಯಾರಿಗೆ ಹೃದಯ ಇಲ್ಲ, ಯಾರು ಈ ರಾಜ್ಯದ ಅನೇಕ ನಾಗರಿಕರಿಗೆ ಹೃದಯವನ್ನು ದಾನ ಮಾಡಿದಂಥ, ಹೃದಯಕ್ಕೆ ಶಕ್ತಿ ತುಂಬಿದಂಥ ಅಭ್ಯರ್ಥಿ ನಮ್ಮ ಡಾಕ್ಟರ್ ಪದ್ಮಶ್ರೀ ಮಂಜುನಾಥ್ ಅವರು. ಅವರನ್ನು ಅಭ್ಯರ್ಥಿ ಮಾಡೋದಕ್ಕೆ, ಅವರ ಅಭ್ಯರ್ಥಿಯಾಗಿ ಸ್ವೀಕಾರ ಮಾಡ್ಕೊಳ್ಳೋದಕ್ಕೆ ಇಡೀ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಹೆಮ್ಮೆ ಇದೆ. ಅವರನ್ನು ಲೋಕಸಭೆ ಕಳಿಸೋದಲ್ಲ, ಒಬ್ಬ ಅಭ್ಯರ್ಥಿ ಅಂತ ಸ್ವೀಕಾರ ಮಾಡೋದು ಹೆಮ್ಮೆ ಇದೆ. ನಾನು ಇದನ್ನು ನನ್ನಲ್ಲಿ ನೋಡ್ತಾ ಇಲ್ಲ, ಕೇವಲ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ನೋಡ್ತಾ ಇದ್ದ. ನಾನೀಗೇನು ಪ್ರವಾಸ ಹೊರಟಿದ್ದೀನಿ, ಗ್ರಾಮೀಣ ಪ್ರದೇಶ ಕೆಲಸ ಮಾಡ್ತಾ ಇದ್ದೀನಿ ಆನೇಕಲ್ ತಾಲೂಕಲ್ಲಿ, ಎಲ್ಲ ಕಾರ್ಯಕರ್ತರು Padmashri doctor C N Manjunath ಅವರನ್ನು ಕೊಟ್ಟಿರ್ತಕ್ಕಂಥ ಅಭಿಮಾನ, ಅಭಿಪ್ರಾಯಗಳು ಬಹುಶಃ ನಮ್ಮ ನಮ್ಮ ಡಾಕ್ಟರ್ ಬಿ ಆರ್ ಮಂಜುನಾಥ್ ಅವರು ಈ ಚುನಾವಣೆ ಗೆಲ್ತಾರೆ. ಮತ್ತೊಂದು ತಮಗೆಲ್ಲ ಗೊತ್ತಿದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದಾಗ ದಲಿತರಿಗೆ ನ್ಯಾಯ ಕೊಡ್ತೇನೆ, ಸೆವೆನ್ ಡಿ ತೆಗಿತೇನೆ, ಸೆವೆನ್ ಡಿಯನ್ನು ತೆಗಿತಾನೆ, ಆ ಕ್ಲಾಸ್ ಅವಶ್ಯಕತೆಯಲ್ಲಿ ಎಸ್ ಸಿ ಪಿ ಸ್ಪೆಷಲ್ ಒಂದು ಸ್ಕೀಮ್ ಏನು ಕೊಡಬೇಕಾಗಿತ್ತು, ಪ್ಲ್ಯಾನ್ ಆಫ್ ಆ್ಯಕ್ಷನ್ ಬಗ್ಗೆ ಒಂದು ಕಾನೂನು ಮಾಡಿದರು. ಅದು ಆಂಧ್ರದಿಂದ ನಾನು ತರಿಸ್ಕೊಂಡಿದ್ದೆ. ನಾನು ಮಂತ್ರಿಯಾಗಿದ್ದಾಗ ಇವರೆಲ್ಲ ನಾನು ಅಂತ ಹೇಳ್ತಾರೆ. ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗ ಆಗಿದ್ದಾಗ ಈ ಕಾನೂನನ್ನು ಮೊದಲು ಆಂಧ್ರ ಪ್ರದೇಶದಲ್ಲಿ ಜಾರಿ ಮಾಡಿದ್ದು, ಯಥಾವತ್ತಾಗಿ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿದ್ವಿ. ರೂಲ್ಸ್ ಫ್ರೇಮ್ ಮಾಡುವಾಗ ಕ್ಯಾಬಿನೆಟ್ ಅಪ್ರೂವಲ್ ತೆಗೆದುಕೊಂಡು ದೊಡ್ಡದಾಗಿ ದಲಿತರ ರಕ್ಷಣೆ ರೂಲ್ಸ್ ಫ್ರೇಮ್ ಮಾಡಿದ್ದಷ್ಟೇ ಕಾಂಗ್ರೆಸ್ನವರು. ಆ ರೀಲ್ಸ್ ರೂಲ್ಸ್ ಫ್ರೇಮ್ ಮಾಡುವಾಗ ಸೆವೆನ್ ಡಿಯನ್ನು ಒಳಗಡೆ ಸೇರಿಸಿದ್ರು. ಒಳಗಡೆ ಸೇರಿಸಿ ಏನು ಉದ್ದೇಶ ಇತ್ತು, S C P scheme S C P ಹಣವನ್ನು ದಲಿತರಿಗೆ ಮೀಸಲಿಡಬೇಕು, ಅವರಿಗೆ ವೆಚ್ಚ ಮಾಡಬೇಕಂತೇಳಿ ನಮ್ಮ ನ್ಯಾಷನಲ್ ಪ್ಲ್ಯಾನಿಂಗ್ ಕಮಿಷನ್ ಡೈರೆಕ್ಷನ್ಸ್ ಏನಿತ್ತು ಅದನ್ನು ಧಿಕ್ಕರಿಸಿದವರು ಕಾಂಗ್ರೆಸ್ನವರು. ಇವತ್ತು ಸಿದ್ದರಾಮಯ್ಯನವರು ದಲಿತರಿಗೆ ಮುಡುಪಾಗಿ ಬೇಕಾಗಿದ್ದಂಥ ಹಣ ಹನ್ನೊಂದು ಸಾವಿರ ಕೋಟಿ, ಹದಿನಾಲ್ಕು ಸಾವಿರ ಕೋಟಿ ಕೇವಲ ಗ್ಯಾರಂಟಿ ಅನ್ನೋ ಪದದ ಮೇಲೆ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಅದನ್ನು ಬೇರೆ ಇಲಾಖೆಗೆ ವರ್ಗಾವಣೆ ಮಾಡಿದ್ದಾರೆ. ಈ ರಾಜ್ಯದ ದಲಿತರು ಅದು ಯಾಕೆ ಕಣ್ಮುಚ್ಕೊಂಡು ಕೂತಿದ್ದಾರೆ ಕೂತಿದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ನಮಗೆ ನಮ್ಮ ಅಭಿವೃದ್ಧಿಗೆ, ನಮ್ಮ ಆರ್ಥಿಕ ಪುನಶ್ಚೇತನಕ್ಕೆ, ನಮ್ಮ ಯುವಶಕ್ತಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗೋದಕ್ಕೆ ನಿಗಮಗಳಿಗೆ ಕೊಡಬೇಕಾಗಿದ್ದ ಹಣವನ್ನು ಕೊಡ್ದೇನೆ ವಂಚನೆ ಮಾಡಿದ್ದಾರೆ. ಇವತ್ತು ಈ ರಾಜ್ಯದ ಯಾವುದೇ ನಿಗಮಕ್ಕೆ ಹಣ ಕೊಡ್ತಾ ಇಲ್ಲ. ನಿಗಮಕ್ಕೆ ಅಲ್ಲ, ಅಭಿವೃದ್ಧಿ ಶೂನ್ಯ. ಇವತ್ತು ಈ ಅನೇಕ ನಿಗಮಗಳಿಂದ ಸ್ವಾಭಿಮಾನಿ ಅಥವಾ ಸ್ವಾವಲಂಬನೆ ಬದುಕನ್ನು ಕೊಡಬೇಕಂತ ಯೋಜನೆಗಳನ್ನು ನಿಲ್ಲಿಸಿದ್ದಾರೆ.
ರಾಜ್ಯ ಸರ್ಕಾರ ಪದೇ ಪದೇ ಗ್ಯಾರಂಟಿ ಯೋಜನೆಗಳನ್ನ ಸಮರ್ಥನೆ ಮಾಡ್ಕೊಳ್ಳುತ್ತೆ ಸರ್. ನೀವು ಅಲ್ಲಿಗೆ ಎಳಿತೀರಾ ಮತ್ತೆ ಅವರು ಸಮರ್ಥನೆ ಮಾಡ್ಕೊಳ್ತಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅಲ್ಲ, ತಮಗೆ ತಾವು ಮಾಧ್ಯಮದವರು ಒಂದು ಸಾರಿ ಯೋಜನೆ ಬರೆಯುವಾಗ ಹೇಳುವಾಗ ಒಂದ್ಸಾರಿ ಹೇಳಬೇಕು, ನುಡಿದಂತೆ ನಡೆದಿದ್ದೇನೆ.
ಎಲ್ಲವೂ ಕೂಡ ಬಿಜೆಪಿ ಅವರು ಇದರ ವಿರೋಧ.
ಆ ಯುವ ಶಕ್ತಿನ ಏನಾದ್ರು ಯೋಜನೆ, ಯುವ ನಿಧಿ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ?
ಯುವನಿಧಿ ಯುವನಿಧಿ
ಏ ನೋಡ್ಬೋದಲ್ಲ, ಎನ್ ಐ ಸಿ ನೆಟ್ಟಲ್ಲಿ ನೋಡ್ಬೋದಲ್ವ?
ಸಾವಿರದ ನಾನ್ನೂರು ಸಾವಿರದ ನಾನ್ನೂರು
ಯಾರೋ ಹೇಳಿದ್ದನ್ನು ಇಲ್ಲ, ಒಬ್ರಿಗೂ ಕೊಟ್ಟಿಲ್ಲ,
ಸಾವಿರದ ನಾನ್ನೂರು ಜನಕ್ಕೆ ಅಪ್ರೂವಲ್ ಆಗಿದೆ ಅಷ್ಟೇ,
ಒಂದು ರೂಪಾಯಿ ಕೊಟ್ಟಿಲ್ಲ. ಅದು ಬೇರೆ ನಿಮ್ಮ ಮಾಡಿದಾರ, ನಿಮ್ಮ ಸಂಬಂಧ ಬೇಡ.
ಒಂದು ರೂಪಾಯಿ ಕೊಟ್ಟಿಲ್ಲ.
ಒಂದು ರೂಪಾಯಿ ಒಬ್ಬ ವ್ಯಕ್ತಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಅಥವಾ ನಾವು ಸ್ವನಿಧಿ ಇರ್ಬೋದು, ಮುದ್ರಾ ಇರ್ಬೋದು, ನಮ್ಮ ಅನೇಕ
ಕಿಸಾನ್ಸ್ ಕಿಸಾನ್ಸ್
ಅದೆಲ್ಲ ಸೆಕೆಂಡ್ ಥಿಂಗ್ ಕಿಸಾನಲ್ಲಿ ಜನರೆಲ್ಲ ಕೊಟ್ಟಿದ್ದಾರೆ. ಅದೇ ಸ್ವನಿಧಿ ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂಥ ಸ್ವಾವಲಂಬಿ ಬದಲಾವಣೆ ಬದಲಾಯಿಸ್ಕೊಂಡಂಥ ಅನೇಕ ನಾಗರಿಕರಿಗೆ ಕೊಟ್ಟಂಥ ಯೋಜನೆ ಸ್ವನಿಧಿ.
ಮುದ್ರಾ.
ಹತ್ತು ಸಾವಿರ ಇರ್ಬೋದು, ಐವತ್ತು ಸಾವಿರ ಇರ್ಬೋದು, ವಿತೌಟ್ ಸೆಕ್ಯೂರಿಟಿ. ಮುದ್ರಾ ನಾನು ನೋಡ್ತಾ ಇದ್ದೆ, ನಾನು ಮುದ್ರಾದಲ್ಲಿ, ಆಮೇಲೆ ಸ್ಟಾರ್ಟಪ್ಪಲ್ಲಿ ನಾಲ್ಕು ಲಕ್ಷ ಜನಕ್ಕೆ ಉದ್ಯೋಗ ಮಾಡಿದ್ದಾರೆ ಸ್ವಾವಲಂಬಿಗಳಿಗೆ, ಸ್ವಂತ ಉದ್ಯೋಗ ಕೊಟ್ಟಿದ್ದಾರೆ. ಇವ್ರು ಮಾತಾಡ್ತಾರೆ ಸ್ಟಾರ್ಟಪ್ ಸ್ಟ್ಯಾಂಡಪ್ ಎಷ್ಟು ಲಕ್ಷ ಜನಕ್ಕೆ ಉದ್ಯೋಗ ಸಿಕ್ಕಿರೋದು. ಮಾತಾಡಿದ್ರೆ ಭಾಳ ಮಾತಾಡ್ಬೋದು.
ಸರ್, ಇಲ್ಲಿನ ನಿಮ್ಮ ಪ್ರತಿಸ್ಪರ್ಧಿಗಳು ಹೇಳ್ತಾರೆ ನಾವು ಕೂಲಿ ಕೊರತೆ ಕೂಲಿ ಕೇಳ್ತಾ ಇದ್ದಾನೆ, ಡಬಲ್ ಕೂಲಿ ನನಗೆ ಕೊಡ್ತಾರೆ, ನನ್ನನ್ನು ಗೆಲ್ಲಿಸ್ತಾರೆ ಅಂತೇಳಿ.
ಅಲ್ಲ, ನೀವು ಕೆಲಸ ಮಾಡಿದ್ದಲ್ಲ ಕೂಲಿ ಕೊಡೋದು, ನೀವು ಕೆಲಸನ ಮಾಡಿದ್ರೆ ಕೂಲಿ ಕೇಳ್ತಾ ಇದ್ರಲ್ರಿ.
ನೀವು ಸರ್ ಯಾವ್ದ್ರಲ್ಲಿ
ಏನು ಕೆಲಸ, ಏನು ನಿಮ್ಮ ಕೊಡುಗೆ? ಗ್ರಾಮೀಣ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ನಿಮ್ಮ ಕೊಡುಗೆ ಏನು ಅದನ್ನು ಹೇಳ್ರಿ ಫಸ್ಟು. ಕೂಲಿ ಕೇಳ್ಕೊಳಕ್ಕೆ ಮೊದಲು ನನ್ನ ಯೋಜನೆ, ನನ್ನ ದೂರದೃಷ್ಟಿ, ನನ್ನ ಪರಿಕಲ್ಪನೆ.
ಆನೇಕಲ್ ತಾಲೂಕಿನಲ್ಲಿ ಪಂಚಾಯತ್ಗಳನ್ನ ಮೇಲ್ದರ್ಜೆಗೆ ಏರ್ಸೋದಕ್ಕೆ ನಾನು ಸಹಕಾರ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಕಾವೇರಿ ನೀರನ್ನು ತಗೊಂಬರೋದಕ್ಕೆ, ಮೆಟ್ರೋಗೆ.
ಅಂದರೆ
ಮತ್ ನೀವುಗಳು ಯಾವ್ದನ್ನ ಮಾಡಿದೀರಾ ಅನ್ನೋದನ್ನ ನೀವು
ಮೆಟ್ರೋ ಮೆಟ್ರೋ ನಾವು ದುಡ್ಡು ಕೊಟ್ಟಿರೋದು ಕೇಂದ್ರ ಸರ್ಕಾರ. ಮೆಟ್ರೋ ಇವರು ಲೋಕಸಭಾ ಸದಸ್ಯ ಆದಾಗ ಅಪ್ರೂವಲ್ ಆಗಿದ್ದಲ್ಲ. ಮೆಟ್ರೋ ಜನರಲ್ ಆಗಿ ಬೆಂಗಳೂರಿಗೆ ಬೇಕು ಆ ಪರಿಕಲ್ಪನೆ ಅನಂತಕುಮಾರ್ ಅವರು ಕೊಟ್ಟಿದ್ರಿ, ದಿವಂಗತ ಹನುಮಂತ ಕುಮಾರ್ ಅವರ ಅವ್ರ ಕೊಡುಗೆ ರೀ ಅದನ್ನು, ನಿಮ್ಮ ಕೊಡುಗೆ ಅಲ್ಲ. ದಿವಂಗತ ಕೇಂದ್ರ ಸಚಿವರಾದಂಥ ಅನಂತಕುಮಾರ್ ಕೊಡುಗೆ ಅದನ್ನು ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹೇಳಿ ಸರ್, ನಮ್ಮ ಸದಸ್ಯ ಲೋಕಸಭಾ ಅಭ್ಯರ್ಥಿ ಆಗಿದ್ದ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರು ತಮ್ಮನ್ನು ಕುರಿತು ಮಾತಾಡ್ತಾರೆ.
ಇವಾಗ ಒಂದು ಈ ಕೇವಲ ಈ ಕ್ಷೇತ್ರ, ಈಗ ಲೋಕಸಭೆ ಸದಸ್ಯರ ಜವಾಬ್ದಾರಿ ಏನಿರುತ್ತೆ ಅಂದರೆ, ಒಂದು ಆ ಕ್ಷೇತ್ರಕ್ಕೆ ಸೀಮಿತವಾದಂಥ ಒಂದು ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ. ಆ ಕ್ಷೇತ್ರಕ್ಕೆ ನಾವು ಆಯ್ಕೆಯಾಗುವ ಕ್ಷೇತ್ರಕ್ಕೆ ಸೀಮಿತವಾದಂಥ ಕೆಲವು ಸಮಸ್ಯೆಗಳೇನಿರುತ್ತೆ ಅದಕ್ಕೆ ಮೊದಲ ಆದ್ಯತೆ ನಾವು ಕೊಡಬೇಕಾಗುತ್ತೆ ಲೋಕಸಭಾ ಸದಸ್ಯರಾಗಿ. ಎರಡನೇದು ಅಂದರೆ ರಾಜ್ಯದ ಸಮಸ್ಯೆಗಳು ಸ್ಪಂದಿಸಬೇಕು, ರಾಷ್ಟ್ರದ ಸಮಸ್ಯೆಗಳಿಗೂ ಕೂಡ ನಾವು ಸ್ಪಂದಿಸಬೇಕು. ಹಾಗಾಗಿ ಲೋಕಸಭಾ ಸದಸ್ಯನ ವ್ಯಾಪ್ತಿ ತುಂಬ ಜಾಸ್ತಿ ಇರುತ್ತೆ, ಕೇವಲ ಕ್ಷೇತ್ರಕ್ಕೆ ಮೀಸಲಾಗಿರೋದಿಲ್ಲ. ಹೀಗಾಗಿ ಇವತ್ತು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಈ ಕ್ಷೇತ್ರದಲ್ಲಿ. ಕೆಲವು ಕ್ಷೇತ್ರದಲ್ಲಿ ರೋಡ್ಗಳಾಗಿಲ್ಲ, ಕೆಲವು ಕ್ಷೇತ್ರದಲ್ಲಿ ಬ್ರಿಡ್ಜ್ಗಳಾಗಿಲ್ಲ.
ಅಲ್ಲ, ಒಂದೇ ಕ್ಯಾಮ್ರಾ ಸರ್, ಒಳ್ಳೆ ಸ್ಪೆಷಲ್ ಕ್ಯಾಮ್ರಾ ಒಳ್ಳು ನಮ್ಮ చూపించారు,
ಕೆಲವು ನೀವು ಆರ್ ಆರ್ ನಗರದಲ್ಲಿ ನೋಡ್ಬೋದು ಹಲವಾರು ಸ್ಕೂಲ್ಗಳು ಅಲ್ಲೇ.
నన్ను చూపించండి వాళ్ళు.
ಅಂದರೆ ಡೆವಲಪ್ಮೆಂಟ್ ಅಂದರೆ ಏನು?
ఏం
ಡೆವಲಪ್ಮೆಂಟ್ ಅಂದರೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್ನ ಕಂಪ್ಲೀಟ್ ಮಾಡಬೇಕು. ಹಿಂದೆ ಹಿಂದಿನ ಸರ್ಕಾರ ಅಥವಾ ಹಿಂದಿನ ಅವಧಿಯಲ್ಲಿ ಏನು ಕೆಲವು ಕಾಮಗಾರಿಗಳು ಪ್ರಗತಿಯಲ್ಲಿದ್ದವು ಅದನ್ನು ನಿಲ್ಲಿಸಬಾರ್ದು. ಅದು ನಮ್ಗೆ ಇಷ್ಟ ಇದೆಯೋ ಇಲ್ವೋ ಅದನ್ನು ಕಂಪ್ಲೀಟ್ ಮಾಡಬೇಕು. Because already ಅದ್ರ ಮೇಲೆ ಪಬ್ಲಿಕ್ ಮನಿ ಯೂಸ್ ಮಾಡಿರ್ತಾರೆ. ನನ್ನ ಅರ್ಥ ಡೆವಲಪ್ಮೆಂಟ್ ಅಂದರೆ ongoing project should be completed. ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಅದು ನಿಲ್ಲಿಸಬಾರ್ದು. ಅದು ಅದು ಒಂದು ನಿಜವಾದ ಡೆವಲಪ್ಮೆಂಟ್ ಅದು. ನಂತರ ಎರಡನೇದು, ಇಲ್ಲಿ ನೀರಿನ ಸಮಸ್ಯೆ ಇದೆ, ಮೇಕೆದಾಟಿನ ಸಮಸ್ಯೆ ಇದೆ. ಮೇಕೆದಾಟಿನ ಸಮಸ್ಯೆನ ಎಲ್ಲ ಯುನೈಟೆಡ್ ಆಗಿ ಹೋರಾಟ ಮಾಡಬೇಕು. ಆ ವಿಚಾರದಲ್ಲಿ ಏನಿಲ್ಲ, ಅದು ಯಾವ ರೀತಿ ಎಲ್ಲಿ ಅದಕ್ಕೆ ಸಮಸ್ಯೆ ಇದೆ ಅದನ್ನು ಎಲ್ಲ ಒಗ್ಗಟ್ಟಾಗಿ ಇಡೀ ಎಲ್ಲ ರಾಜಕೀಯ ಪಕ್ಷಗಳು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಮೂರನೇದು, ಇಲ್ಲಿ ರೇಷ್ಮೆ ಬೆಳೆಗಾರರು ಇದ್ದಾರೆ ಒಂದು ಮೂರ್ನಾಲ್ಕು ತಾಲೂಕಲ್ಲಿ. ಅವ್ರಿಗೆ ಅವರ ಅವ್ರದ್ದು ಸಮಸ್ಯೆ ಇದೆ. ಅವ್ರಿಗೇನಾದರೂ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದರೆ ಬಜೆಟ್ ಆಗಬೇಕು. ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಜೆಟಲ್ಲೇ ಅಂದರೆ minimum support price for agriculture sector ಅಲ್ಲೇ ಬಜೆಟಲ್ಲೇ ಬಂದರೆ ಆವಾಗ ಕೊಡೋದು ಈಸಿ ಆಗುತ್ತೆ. ಸೊ ಹಾಗೇ ನಂತರ ಇವತ್ತು ನಮ್ಮ ಆಸ್ಪತ್ರೆಗಳ ಸಮಸ್ಯೆ ಕೂಡ ಇದೆ. ಕೆಲವೆಲ್ಲ ಆಸ್ಪತ್ರೆಗಳಿದೆ, ಇರೋ ಇರತಕ್ಕಂಥ ಆಸ್ಪತ್ರೆಗಳನ್ನ ಹೆಚ್ಚು ಬಲಪಡಿಸ್ಬೇಕು ನಾವು. ಡಾಕ್ಟರ್ಸು, ನರ್ಸಸ್ಸು, ಟೆಕ್ ಅಂದರೆ ಆಸ್ಪತ್ರೆ ಕಟ್ಟಡಕ್ಕೆ ಕಟ್ಟಡಕ್ಕೂ ಆಸ್ಪತ್ರೆಗೂ ಎರಡು ವ್ಯತ್ಯಾಸ ಇರುತ್ತೆ. ಆಸ್ಪತ್ರೆ ಅಂದರೆ ಎಲ್ಲ ಫೆಸಿಲಿಟೀಸ್ ಇರಬೇಕಾಗುತ್ತೆ. ನಂತರ ಇದು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು. ಇವಾಗ ಹಲವಾರು ಜಿಲ್ಲೆಗಳನ್ನ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಡೆವಲಪ್ ಮಾಡಿದ್ದಾರೆ. ಈಗ ತುಮಕೂರು ಡೆವಲಪ್ ಆಗಿದೆ, ಅದೇ ರೀತಿ ಹುಬ್ಳಿ ಧಾರವಾಡ ಡೆವಲಪ್ ಆಗಿದೆ. ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರನ್ನು ಕೂಡ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಪರ್ವ್ಯೂನಲ್ಲಿ ತಂದು ಡೆವಲಪ್ ಮಾಡಬೇಕು ಅನ್ನುವ ಒಂದು ಪರಿಕಲ್ಪನೆ ಇದೆ. ನಂತರ ಈ ಟಾಯ್ಸ್, ಇದು ಚನ್ನಪಟ್ಟಣ ನಿಮಗೆ ಗೊತ್ತಿದ್ದಂಗೆ ಇಟ್ಸ್ ಇದು ಟಾಯ್ಸ್, ಅದನ್ನು ಏನಾದರೂ ಟಾ ಅದು ಕ್ಲಸ್ಟರ್ ಮಾಡಿ ಅದಕ್ಕೊಂದು ಅಂತಾರಾಷ್ಟ್ರೀಯ ಸ್ಪರ್ಶ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಅದನ್ನು ಮಾಡಬೇಕಾಗುತ್ತೆ. ನಂತರ ಇವತ್ತು ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಏನಿದೆ, ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೇ ಆಯುಷ್ಮಾನ್ ಭಾರತ್ ಅಡಿ ಇದುವರೆಗೆ ಏಳು ಲಕ್ಷದ ಇಪ್ಪತ್ತು ಸಾವಿರ ರೋಗಿಗಳಿಗೆ ಚಿಕಿತ್ಸೆ ಕೊಡಲಾಗಿದೆ. ಇದು ಈ ಇದರಲ್ಲಿ ಆಲ್ ಓವರ್ ಇಂಡಿಯಾ ಜಾಸ್ತಿ ಆಗಿದೆ. ಸೊ ಇಲ್ಲೇ ಸೊ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಕೆಲವು ನ್ಯೂನತೆ ಇದೆ, ಅದನ್ನು ಸರಿಪಡಿಸ್ಬೇಕಾಗಿದೆ. ಅದರಲ್ಲಿ ಕೆಲವು ಪ್ರೊಸೀಜರ್ಸ್ ಇನ್ಕ್ಲೂಡ್ ಆಗಿಲ್ಲ, ಅದನ್ನೆಲ್ಲ ಇನ್ಕ್ಲೂಡ್ ಮಾಡಬೇಕಾಗುತ್ತೆ. ಅದು ರೇಟ್ ರಿವೈಸ್ ಆಗಿಲ್ಲ, ಇದು ಮಾಡಬೇಕಾಗುತ್ತೆ. ನಂತರ ಇದು ಈ ಮೂವ ಹದಿಮೂರು ಪರ್ಸೆಂಟು ಇವತ್ತು ಡೆತ್ಸು ಆಕ್ಸಿಡೆಂಟಲ್ ಆಗ್ತಾಯಿದೆ ನಮ್ಮ ದೇಶದಲ್ಲಿ. ಅದಕ್ಕೆ ಎಕ್ಸ್ಪ್ರೆಸ್ ಹೈವೇಗಳಲ್ಲಿ ಪ್ರತಿ ನೂರು ಕಿಲೋಮೀಟ್ರಿಗೆ ಒಂದು ಟ್ರಾಮಾ ಕೇರ್ ಸೆಂಟ್ರನ್ನು ತೆಗಿಬೇಕಾಗುತ್ತೆ. ಯಾಕೆಂದರೆ ಆಕ್ಸಿಡೆಂಟ್ ವಿಕ್ಟಿಮ್ಸ್ಗೆ ಬಹುಶಃ ಫಸ್ಟು ಗೋಲ್ಡನ್ ಅವರಲ್ಲಿ ಚಿಕಿತ್ಸೆ ಕೊಡಬೇಕಾಗುತ್ತೆ. ಈ ರೀತಿ ಕೆಲವು ವ್ಯವಸ್ಥೆಗಳನ್ನ ಮಾಡಬೇಕಾಗುತ್ತೆ. ಆಮೇಲೆ skill development and training centres, ಅಂದರೆ ನಮ್ಮ ಇದು ಜಾಬ್ ಓರಿಯೆಂಟೆಡ್ಡು ಮಾಡಬೇಕು. ಕೆಲವರಿಗೆ ಜಾಬ್ ಓರಿಯೆಂಟೆಡ್ ಸ್ಕೀಮೆಲ್ಲ ಮಾಡಬೇಕಾಗುತ್ತೆ. ಯಾಕೆಂದರೆ ಕೆಲವರು ಡಿಗ್ರಿ ಮಾಡಿರ್ತಾರೆ, ಕೆಲಸ ಸಿಕ್ಕಿರಲ್ಲ, ಅವ್ರಿಗೆ ಟ್ರೈನಿಂಗ್ ಫೆಸಿಲಿಟಿ. ಮತ್ತು ಕೆಲವರು ಕಾಂಪಿಟೇಟಿವ್ ಎಕ್ಸಾಮ್ ಮಾಡ ಇದಕ್ಕೆ ಕೆಲವರೆಲ್ಲ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತೆಗೆದುಕೊಳ್ಳುವಂಥ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅಥವಾ ಪದವೀಧರರಿಗೆ ಅವ್ರಿಗೆ ಇದು ವ್ಯವಸ್ಥೆ ಮಾಡೋವಂಥದ್ದು, ಅವ್ರಿಗೆ ಟ್ರೈನಿಂಗ್ ಇಲ್ಲೇ. ಯಾಕೆಂದರೆ ಅದರ್ವೈಸು ಡೆಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾರೆ, ಇಲ್ಲೇ ಕೆಲವು ವರ್ಚುವಲ್ ಮಾಡ್ಬೋದು, ಕೆಲವು ಫಿಸಿಕಲಾಗೂ ಮಾಡ್ಬೋದಾಗುತ್ತೆ. ಸೊ ನಂತರ
Tab D J J
ಹೌದು, ಹೌಸಿಂಗ್ ರಿಂಗ್ ರೋಡು ಅದೆಲ್ಲ ಸಬ್ಬರ್ಬನ್ ರೈಲ್ವೇಸು ಅದು ಕೂಡ ಎಲ್ಲ ಅಜೆಂಡಾದಲ್ಲಿ ಇಲ್ಲೆಲ್ಲ ಇದೆ.
ಸರ್, ಸ್ಥಳೀಯ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ, ಪರಿಸರ ಮಾಲಿನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ನಿಮ್ಮದೇನಾದ್ರು ಆಲೋಚನೆ?
ಒಂದು ಅಲ್ಲ, ಪರಿಸರ ಮಾಲಿನ್ಯ ಬಹಳ ಮುಖ್ಯ. ಯಾಕೆಂದರೆ ಇವತ್ತು ದೇಶದಲ್ಲಿ ಈಗ ಏನಾಗಿದೆ, ವಾಯು ಮಾಲಿನ್ಯ ಅನ್ನೋದು ಹೊಸ ತಂಬಾಕು ಅಂತಲೇ ಹೇಳ್ತೀವಿ. ಅದು ಡಬ್ಲ್ಯೂ ಎಚ್ ಒ ಹೇಳಿದೆ, ವಾಯು ಮಾಲಿನ್ಯ ಇದು ಹೊಸ ತಂಬಾಕು.
ಸೊ ಹಾಗಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಲಾಸ್ಟ್ ಇಯರು ಕಳೆದ ವರ್ಷ ಇಪ್ಪತ್ತೆರಡು ಲಕ್ಷ ಜನ ವಾಯುಮಾಲಿನ್ಯದಿಂದ ಸತ್ತಾಗಿದೆ, ಡೆತ್ ಆಗಿದೆ, ಸತ್ತಿದ್ದ ಸಾವನ್ನಪ್ಪಿದ್ದಾರೆ. ಅದಕ್ಕೋಸ್ಕರ ವಾಯುಮಾಲಿನ್ಯ ಮಾಡಬೇಕಾದ್ರೆ ಹಂತ ಹಂತವಾಗಿ ಇವೆಲ್ಲ ಆಗಬೇಕು. ಎಲ್ಲಿ ಟ್ರಾಫಿಕ್ಕು ಎಲ್ಲೂ ಕ ಇದು ಕಂಜೆಸ್ಟ್ ಆಗಬಾರ್ದು, ಅಂಡರ್ ಪಾಸ್ ಆಗ್ಬೋದು. ಅದಕ್ಕೋಸ್ಕರ ನಾನು ಹೇಳಿದ್ದು ಈ ಆನ್ಗೋಯಿಂಗ್ ಪ್ರಾಜೆಕ್ಟ್ಸು ಕಂಪ್ಲೀಟ್ ಆಗಬೇಕು. ಈ ಅಂಡರ್ ಪಾಸ್ ಆಗ್ಬೋದು ಅಥವಾ ಫ್ಲೈಓವರ್ಗಳಾಗ್ಬೋದು, ಇದೊಂದು ಕಾರಿಡಾರ್ ಎಲ್ಲ ನಿರ್ಮಾಣ ಮಾಡಬೇಕಾಗುತ್ತೆ. ಆಮೇಲೆ ಜೊತೆಗೆ ಈ ಬಸ್ಸಸ್ ಕೂಡ ಈಗೆಲ್ಲ ಅದು ಚಾಲನೆಯಲ್ಲಿದೆ, ಎಲೆಕ್ಟ್ರಿಕ್ ಬಸ್ಸಸ್ಸು ಎಲ್ಲ ಬರೋವಂಥದ್ದು. ಸೊ ಆ ರೀತಿ ಇದು ಮಾಡಬೇಕು. ಆಮೇಲೆ ಗಾರ್ಬೇಜ್ ಡಿಸ್ಪೋಸಲ್ಲು ಅದನ್ನ, ಆಮೇಲೆ ಇನ್ನೊಂದು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಥಾರಿಟಿ ಮಾಡಬೇಕು. ಇವಾಗ ಏನು ಮಾಡ್ತೀವಿ, ಮನೆಗಳಿಗೆ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತಿದ್ದೀವಿ, ಪಬ್ಲಿಕ್ ವಾಟರ್ಗೆ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಬೇಕು. ರೇನ್ ವಾಟರ್ ಹಾರ್ವೆಸ್ಟಿಂಗ್ ಈಗ ದ ದಾರಿಲಿ ಬಿದ್ದ ನೀರನ್ನ ಅದನ್ನು ಹಾರ್ವೆಸ್ಟ್ ಮಾಡೋಂಥದ್ದು. ಆ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಥಾರಿಟಿನೇ ಮಾಡಬೇಕಾಗತ್ತೆ. ಅದು ಬಿ ಬಿ ಎಂ ಪಿ ಜೊತೆ ಇರಬಾರ್ದು, ಅದು ಸಪ್ರೇಟ್ ಪ್ರತ್ಯೇಕವಾಗಿ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಅಥಾರಿಟಿ ಮಾಡಿ ಅದರಲ್ಲಿ ಎಲ್ಲ ಎಕ್ಸ್ಪರ್ಟ್ಸು, ವಾಟರ್ ಮ್ಯಾನೇಜ್ಮೆಂಟ್ ಎಕ್ಸ್ಪರ್ಟ್ಸು ಇರಬೇಕು. ನೋಡಿ, ಇವತ್ತು ಇಸ್ರೇಲು ಸಮುದ್ರ, ಅಲ್ಲಿ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇಲ್ಲ. ಸೊ ಆ ರೀತಿ ಆ ರೀತಿ ಥಿಂಕ್ ಮಾಡಬೇಕಾಗುತ್ತೆ.